ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅರಣ್ಯ ಇಲಾಖೆ ಮಂಡ್ಯ ಪ್ರಾದೇಶಿಕ ವಿಭಾಗದ ವತಿಯಿಂದ ಅರಣ್ಯ ಸಂರಕ್ಷಣೆ ಹಾಗೂ ವನ್ಯಜೀವಿಗಳ ವಸ್ತು ಪ್ರದರ್ಶನಕ್ಕೆ ಮನಸೋತ ಜನತೆ. ಈ ಸಂದರ್ಭದಲ್ಲಿ ಮಾತನಾಡಿದ ಗಸ್ತು ಅರಣ್ಯ ಪಾಲಕರಾದ ಲೋಕೇಶ್ ರವರು, ಕಾಡೇ ನಾಡಿನ ಜೀವನಾಡಿ, ವನ್ಯಜೀವಿಗಳು ಅದರ ಆಭರಣವಿದ್ದಂತೆ. ಇಂಥ ಅರಣ್ಯ ಮತ್ತು ವನ್ಯ ಪ್ರಾಣಿಗಳನ್ನು ನಾವು ಸಂರಕ್ಷಿಸಬೇಕು ಎಂದು ತಿಳಿಸಿ ಮಂಡ್ಯದಲ್ಲಿ ನಡೆಯುತ್ತಿರುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಕ್ಷರ ಜಾತ್ರೆಗೆ ಶುಭ ಹಾರೈಸಿದರು.
ಆಭರಣ ಇದ್ದಂತೆ. ಸೊ ಇಂಥ ಮುಂದೊಂದು ದಿನ ನಾವು ಅರಣ್ಯನ ಕಳ್ಕೋಬಾರ್ದು, ಅರಣ್ಯನ ಸಂರಕ್ಷಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಅರಣ್ಯ ಇಲಾಖೆಯಿಂದ ಇವತ್ತು ತೊಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಈ ಸ್ಟಾಲ್ನ ಇದೆಲ್ಲ ಮಾಡಿದ್ವಿ ಸರ್. ಹಾಗೆ ಮಂಡ್ಯದಲ್ಲಿ ನೀವು ನೋಡಿದಂಗೆ ಆಗಾಗ್ಗೆ ಚಿರತೆ ಗಲಾಟೆಗಳು ಜಾಸ್ತಿ ಇರ್ತದೆ. ಸೊ ಆ ಚಿರತೆ ಮತ್ತು ವನ್ಯಪ್ರಾಣಿಗಳು ಬಂದಾಗ ನಾವು ಮುನ್ನೆಚ್ಚರಿಕೆ ಕ್ರಮ ಹೇಗೆ ವಹಿಸಬೇಕು, ಅದ್ರ ಬಗ್ಗೆ ನಾವು ಉದ್ದೇಶ ಇಟ್ಕೊಂಡು ಮಾಹಿತಿ ನಿಟ್ಟಿನಲ್ಲಿ ನೀಡ್ತಾ ಇದ್ದೀವಿ. ಸೊ ನಮ್ಮ ಮಂಡ್ಯ ವಿಭಾಗದ ಡಿ ಸಿ ಎಫ್ ಸಾಹೇಬರ ಆದೇಶದ ಮೇರೆಗೆ ನಮ್ಮ ವಲಯಾಧಿಕಾರಿಗಳು ಮತ್ತು ನಮ್ಮ ಸಿಬ್ಬಂದಿಯವರ ಸಹಯೋಗದೊಂದಿಗೆ ನಾವು ಈ ಒಂದು ಕಾನ್ಸೆಪ್ಟ್ನ ಇಲ್ಲಿ ಮಾಡಿದ್ದೀವಿ ಸರ್.
ಸರ್, ಏನು
ಸೊ ಕನ್ನಡ ಸಾಹಿತ್ಯ ಸಮ್ಮೇಳನ ಅಕ್ಷರ ಜಾತ್ರೆ ಇದೆ ಅಂದರೆ ಸರ್, ಈ ಜಾತ್ರೆ ಅದು ನಮ್ಮ ಜಿಲ್ಲೆನಲ್ಲಿ ಮಂಡ್ಯ ನಗರ ಅಂದರೆ ಸಕ್ಕರೆ ನಾಡು. ಈ ಅಕ್ಕರೆ ಜನತೆ ಇಷ್ಟು ಜನಗಳು ನೋಡಲಿಕ್ಕೆ ನಾವು ಭಾರಿ ಖುಷಿ ಆಗ್ತದೆ ಸರ್, ತುಂಬ ಖುಷಿ ಆಗ್ತದೆ ನಡೀತಾ ಇರೋದು. ಸೊ ಅದ್ರ ಬಗ್ಗೆ ಇದು ಮಾಡ್ತಾ ಇದ್ದೀವಿ ಸರ್. ನಾನು ಲೋಕೇಶ್ ಅಂತ, ಬೀಟ್ ಫಾರೆಸ್ಟ್.
ಇದು ಒಂದು ಜಾತ್ರೆ ತರ ಒಂದು ಮ- ಇದು ದಸರಾ ಹಬ್ಬ ತರ ಅನಿಸ್ತದೆ ನಿಮ್ಗೆ ಅಲ್ಲ, ಕನ್ನಡ ಸಾಹಿತ್ಯ ಮೇಳದು ಆಮೇಲೆ ಎಲ್ಲ ಸ್ಟಾ ಇದು ಮಳಿಗೆಗಳಿರ್ತವೆ.
ಹೌದು ಸರ್, ಹೌದು ಸರ್, ತುಂಬಾ ಚೆನ್ನಾಗಿ ಎಲ್ಲ ನೋಡಕ್ಕಂತೂ ಕಣ್ಣೇ ಸಾಲ್ತಾ ಇಲ್ಲ, ಎರಡು ಕಣ್ಣೇ ಸಾಲ್ತಾ ಇಲ್ಲ ಸರ್.
ಹಾಂ,
ತುಂಬಾ ಚೆನ್ನಾಗಿದೆ ಪರಿಸರ ಎಲ್ಲ, ತುಂಬಾ ಸಖತ್ತಾಗಿದೆ.
ಎಲ್ಲಿಂದ ಬಂದಿರಾ ಮೇಡಮ್?
ನಾವು ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ, ಮೇಲ್ಕೋಟೆ ಸರ್ಕಲ್ ಇಂದ.
ಪಾಂಡವಪುರ.
ನಾವು ಅಂಗನವಾಡಿ ಕಾರ್ಯಕರ್ತರು.
ಓಕೆ ಓಕೆ. ದಸರಾ ಥರ ಇದೆ ಮೇಡಮ್, ಏನು ಅನ್ಸುತ್ತೆ ಮೇಡಮ್ ನಿಮಗೆ?
ನಾವು ಮಳವಳ್ಳಿಯ ಶಿವನ್ ಸಮುದ್ರದ ಬ್ಲಫ್ನಿಂದ ಬಂದಿದ್ದೀವಿ. ಆ, ಸಾಹಿತ್ಯ ಸಮ್ಮೇಳನಗಳಂದ್ರೆ ನಂಗೆ ತುಂಬಾ ಇಷ್ಟ. ಇಲ್ಲಿ ಪ್ರತಿಯೊಂದು ವ್ಯವಸ್ಥೆನೂ ತುಂಬಾ ಅಚ್ಚುಕಟ್ಟಾಗಿ ಮಾಡ್ಕೊಟ್ಟಿದ್ದಾರೆ. ಆ, ಇವತ್ತು ಫಸ್ಟ್ ಡೇ ಅಲ್ವಾ, ಕ್ರೌಡ್ ಜಾಸ್ತಿ ಇದೆ. ಆ ಊಟದ ಕಡೆ ಎಲ್ಲ ತುಂಬಾ ನೂಕು ನುಗ್ಲಾಯ್ತು. ಪ್ರತಿ ಒಂದು ಹಂತದಲ್ಲೂ ಪ್ರತಿ ಅಲ್ಪಸಂಖ್ಯಾತ ಇಲಾಖೆ ರೇಷ್ಮೆ ಆಗ್ಬೋದು, ಕೃಷಿ ಆಗ್ಬೋದು, ತುಂಬಾ ಚೆನ್ನಾಗಿ ಎಲ್ಲಾನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಪುಸ್ತಕ ಮಳಿಗೆಗೆ ಹೋಗಿಲ್ಲ, ಇವಾಗ ಹೋಗ್ತಾ ಇದ್ದೀವಿ.
ಓಕೆ, ಪರಿಸರ ಬಗ್ಗೆ ಏನು ಹೇಳ್ತೀರಾ ಮೇಡಮ್? ಈಗ ಪ್ರಾಣಿ ಇದೆಲ್ಲ ಪರಿಸರ ಬಗ್ಗೆ ಅರಣ್ಯ ಇಲಾಖೆಯವ್ರದ್ದು.
ಹೌದು, ಅ- ಅರಣ್ಯ ಅರಣ್ಯ ಇಲಾಖೆದಾಗ್ಲಿ ಪ್ರತಿ ಒಂದು ಇಲಾಖೆದು ಅವರ ಒಂದು ವಿಧಾನನ ಅಚ್ಚುಕಟ್ಟಾಗಿ ವಿವರಿಸಿದ್ದಾರೆ. ಆಮೇಲೆ ಇವಾಗ Mandya district three days holidays ಇದೆ, ಮಕ್ಕಳೆಲ್ಲ ಕರ್ಕೊಂಡ್ ಬನ್ನಿ ಅಂತ ತುಂಬಾ ಶಾಲೆಯಿಂದ ಮಕ್ಕಳು, ಟೀಚರ್ಸ್ ಎಲ್ಲ ಬಂದಿದ್ದಾರೆ.
okay,
ಪ್ರತಿಯೊಂದು ಹಂತ ಹಂತವಾಗಿ ವಿವರಿಸಿದ್ದಾರೆ. ಅದ್ಭುತವಾಗಿದೆ. ಇನ್ ಟೂ ಡೇಸ್ ಹೀಗೆ ಮುಂದುವರಿಲಿ.
ಸ್ಥಳ ಬಗ್ಗೆ ಹೇಗಿರ್ತಾರೆ? ಮಂಡ್ಯದಲ್ಲಿ ತುಂಬಾ ಸ್ಥಳ
ಎರಡನೇ ಮೈಸೂರು ದಸರಾ ಅನ್ನೋ ತರನೇ ಇದೆ. ತುಂಬಾ ವೈಭವೋಪೇತವಾಗಿ ಮಾಡಿದ್ದಾರೆ. ನಮ್ಮ ಪೊಲಿಟಿಕಲ್ ಲೀಡರ್ಸ್ಗಳಿಗೆ, ಸ್ಥಳೀಯ ರಾಜಕಾರಣಿಗಳಿಗೆ ಎಲ್ಲ ಹಾರ್ಟಿ ಕಂಗ್ರಾಟ್ಸ್ ಅಂತ.
Okay fine, okay fine.
ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ಮಂಡ್ಯದಲ್ಲಿ ನಡೀತಾ ಇದೆ. ಮೂವತ್ತು ವರ್ಷಗಳ ನಂತರ. ಇನ್ನು ಮೂವತ್ತು ವರ್ಷಕ್ಕೆ ನಾವು ಇರ್ತೀವೋ ಇರಲ್ವೋ ಅದು ನಮಗೆ ಗೊತ್ತಿಲ್ಲ. ಸೊ ಎಲ್ಲರೂ ಕೂಡ ಅಟೆಂಡ್ ಮಾಡಿ ಬಂದು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಯಶಸ್ವಿಗೊಳಿಸೋಣ. ಫಾರೆಸ್ಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೆನ್ನೆ ಏಟಿ ಬೇಕು ಅಂತ ಹೇಳಿ ನೆನ್ನೆ ತುಂಬಾ ಸರು
ಲೋಕೇಶ್.
ಸರ್ ಹತ್ರ ಎಲ್ಲ ಓಡಾಡಿ, ಲೋಕೇಶ್ ಸರ್ ನಮ್ಗೆ ಇದೇ ಸ್ಟೇಜ್ ಬೇಕು, ಬಿಡಿಸ್ಕೊಡಿ ಅಂತ ಹೇಳಿ ಜಡ್ಜ್ ಸಾಹೇಬ್ರ ಹತ್ರ ಎಲ್ಲ ಮಾತಾಡಿ ಸೊ ಮಾಡಿಸಿದ್ದಾರೆ. ಚೆನ್ನಾಗಿ ಮಾಡಿದ್ದೀರಾ ಸರ್, ಚೆನ್ನಾಗಿ ಮಾಡಿದ್ದೀರಾ.
Thank you.
Thank you ಎಲ್ರಿಗೂ, thank you.
Name name.
Vimala.
Subscribe button ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.